ಸರ್, ಅದೇ ಈಗ ನಮ್ದು ಹೋರಾಟ ನಡೆದ ಸರ್ ಇಲ್ಲಿ. ಡ್ಯಾಮ್ ಮುತ್ತಿಗೆ ಹಾಕಿವಿ. ಮತ್ತೆ ಈಗ ಹೆಂಗ ನಾವೇ ಹೋಗಿ ನೀರ್ ಚಾಲು ಮಾಡಮ್ ಸರ್? ನೀವೇನ್ ಸರ್ಕಾರಕ್ಕೆ ಮಾತಾಡಿ ನೀರ್ ಬಿಡಿಸ್ತೀರಾ?
ಇಲ್ಲ, ಸರ್ಕಾರಕ್ಕೆ ಏನೇನು ಇರುತ್ತೋ ವಾಸ್ತವಾಂಶ ವರದಿಯನ್ನು ನಾವು ಕೊಟ್ಟಿದ್ದೇವೆ. ಮತ್ತು ನಿಮಗೆ ಎಲ್ಲರೂ ಗೊತ್ತಿದ್ದಂಗೆ ಈಗ ನಮಗೂ ನೀರು ತುಂಬಾ ಕಡಿಮೆ ಇರುತ್ತೆ. ಇದು ಎಲ್ಲದಕ್ಕೂ ಒಂದು ಯಜಮಾನರಂದ್ರೆ ICC committee ಇರುತ್ತೆ. ICC ಕಮಿಟಿಯವರು ಡಿಸೆಂಬರ್ ಮಧ್ಯದ ತನಕ ನಿಮ್ಗೆ ನೀರು ಬಿಡಿ ಅಂತ ಹೇಳಿದ್ದಾರೆ ಲೆಫ್ಟ್ ಬ್ಯಾಂಕ್ ಕೆನಾಲ್ ಅಲ್ಲಿ. ಈಗ ರೈಟ್ ಬ್ಯಾಂಕ್ ಕೆನಾಲ್ ನೀರು ಹೋಗ್ತಾ ಇರುತ್ತೆ. ಸೊ ICC committee ಸೂಚನೆ ಏನಿರುತ್ತೋ ಅದ್ರ ಪ್ರಕಾರ ನಾವು ಮಾಡಿಕೊಂಡು ಹೋಗ್ತೇವೆ. ಮುಂದೆ ಸೂಚನೆ ಏನಾದ್ರು ಕೊಡಬೇಕಾದ್ರೆ ವಾಸ್ತವಾಂಶ ವರದಿಯನ್ನು ನಾವು ಕೊಟ್ಟಿದ್ದೇವೆ.
ಸರ್, ನನ್ ಮಾತು ಒಂದ್ ಮಾತು ಕೇಳಿ ಸರ್. ICC ಕಮಿಟಿದಾಗ ಹಿಂಗಾರು ಬೆಳೆಗೆ ನೀರಿಲ್ಲ ಅಂತ ಸರ್. ಇದು ಮೆಣಸಿನಕಾಯಿ ಬೆಳೆ ಹಿಂಗಾರು ಅಲ್ಲ ಸರ್, ಇದು ಮುಂಗಾರದಾಗೆ ಬರ್ತದ.
ಇಲ್ಲ, ರೈತರು ಈಗ ಯಾವ ಬೆಳೆ ಇರಲಿ, ಪಾಪ ರೈತರು ಕಷ್ಟಪಟ್ಟು ಬೆಳೆದ ಬೆಳೆ, ಅಲ್ಲಿ ಬೇರೆ ಮಾತೇ ಇಲ್ಲ.
ಹಾ ಸರ್.
ಓಕೆ, ICC committee ಯಾವ ದಿನಾಂಕ ತನಕ ನೀರು ಕೊಡಬೇಕಂತ ಸೂಚನೆ ಕೊಟ್ಟಿದ್ದಾರೆ.
ಹಾ ಸರ್.
ಆ ಕಮಿಟಿಯಲ್ಲಿ ನೀವು ಕೂಡ, ನಿಮಗೂ ಕಮಿಟಿ ಬಗ್ಗೆ ನಿಮಗೂ ಸುಮಾರು ಮಾಹಿತಿ ಇರುತ್ತೆ, ನಮಗಿಂತ ಜಾಸ್ತಿ ಮಾಹಿತಿ ಇರುತ್ತೆ.
ಸರ್, ICC committee ಪ್ರೊಸೀಡಿಂಗ್ ಆಗೋಣನೆ ನಾವು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿವಿ ಸರ್.
committee ಸೂಚನೆ ಪ್ರಕಾರ
ಅವತ್ತಿಂದ ಪ್ರೊಸೀಡಿಂಗ್ ಅವೈಜ್ಞಾನಿಕ ಆದ ಅಂತೇಳಿ ನಾವು ಅವತ್ತಿನ ದಿನನೇ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿವಿ. ಅದು ರಾಜ್ಯ ಮಟ್ಟದಾಗನು ಸುದ್ದಿ ಆಗ್ಯದ. ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಸರ್ ಅದ್ರ ಬಗ್ಗೆ. ಮತ್ತೆ ಇವತ್ತಿನ ದಿನದಾಗ ಏನ್ ಸರ್, ಈ ಸದ್ದ ಬಹಳ ಸಂಕಷ್ಟ ಸರ್. ದಯಮಾಡಿ ರಿಕ್ವೆಸ್ಟ್, ತಾವು ನಮ್ಮ ಈ ನೀರಾವರಿ ಇಲಾಖೆಗೆ ಬಂದಿರಿ, ತಮ್ಮ ಮೊದಲು ಸ್ವಾಗತ ಬಯಸ್ತೇನೆ ಸರ್ ನಾನು. ಸರ್.
ಓಕೆ.
ಸರ್, ಈಗ ದಯಮಾಡಿ ತಾವೇ ನಮ್ಮ ಪಾಲಿನ ದೇವ್ರ ಆಗ್ಬೇಕು ಸರ್. ಯಾಕಂದ್ರೆ ಇವೆಲ್ಲ ಚುನಾಯಿತ ಜನಪ್ರತಿನಿಧಿಗಳು ದೆವ್ವ ಆಗ್ಯಾವ ಸರ್. ಆ ದೆವ್ವಗಳು ಬಿಡಿಸ್ರಿ ಸರ್. ನಮಗ್ ನೀವು ನಮ್ಮ ಚೀಫ್ ಇಂಜಿನಿಯರ್ ಸಾಹೇಬರು ದೇವರಾಗಿ ನಮಗ ನೀರ್ ಬಿಡಿಸಿದ್ರ ಅಂದ್ರೆ ನಿಮ್ ಫೋಟೋ ಇಟ್ಟು ಪೂಜೆ ಮಾಡಂಗಾತ ಸರ್. ದಯಮಾಡಿ ನೀವು ಏನ್ ಮಾಡ್ತೀರಿ ನಮಗ್ ಗೊತ್ತಿಲ್ಲ ಸರ್. ಇವತ್ತಿನ ದಿನ ನಮ್ಮ ಭಾರತ ದೇಶ ನಡೆದದ್ದೇ IAS, KAS ಅಧಿಕಾರಿಗಳು ನಿಂತ ನಡೆದ ಸರ್. ನಾನ್ ಜೀವನದಾಗ ಜನಪ್ರತಿನಿಧಿಗಳಿಗೆ ನಾ ರಿಕ್ವೆಸ್ಟ್ ಮಾಡ್ಕೊಂಗಿಲ್ಲ, ನಿಮಗ್ ರಿಕ್ವೆಸ್ಟ್ ಮಾಡ್ಕೋತೀನಿ ಸರ್, ದಯಮಾಡಿ.
ಪಾಟೀಲ್ ಅವರೇ, ಈಗ ಎಲ್ಲರಿಗೂ ಕಾನೂನು ಇರುತ್ತೆ. ನಾವು ಅಧಿಕಾರಿಗಳು ಸೂಚನೆ ಏನಿರುತ್ತೋ ಮೇಲ್ಗಡೆಯಿಂದ ಕಾನೂನು ಪ್ರಕಾರ ನಾವು ಸೂಚನೆಯನ್ನು ಫಾಲೋ ಮಾಡಬೇಕು.
ಸರ್.
ನಮಗಂತೂ ಒಂದು ವಿಧಿವಿಧಾನ ಇರುತ್ತೆ, ಒಂದು ಚೌಕಟ್ಟು ಇರುತ್ತೆ. ಒಂದು. ಎರಡನೇದು, ಈಗ ICC committee ಆಯ್ತು, ಯಾರೋ ಮೇಲ್ ನಮ್ಮ ಯಾರೋ ದೊಡ್ಡ ನಮ್ಮ ಯಜಮಾನರು ಯಾರೋ ಇದ್ರು, ನೀರಿನ ಕೊರತೆ ಇರುತ್ತೆ. ನೀರಿನ ಕೊರತೆ ತುಂಬಾ ಅಭಾವ ಇರುತ್ತೆ. ನೀರಿನ ಕೊರತೆ ಅಂದ್ರೆ ಈ ವರ್ಷ ಕರ್ನಾಟಕದಲ್ಲಿ ನಿಮಗೆ ಎಲ್ಲರೂ ಗೊತ್ತಿದೆ, ಜನಸಾಮಾನ್ಯ ಗೊತ್ತಿದೆ, ಎಷ್ಟೊಂದು ನೀರಿನ ಅಭಾವ ಅಂದ್ರೆ
ಸರ್, ನಾವು ಸರ್ ಇರೋದು 48 TMC ನೀರು ಆಲಿಮಟ್ಟಿ ಮತ್ತು ನಾರಾಯಣಪುರದಾಗ ಅದ ಸರ್. ಇದು ಲಭ್ಯತೆ ಇರೋದು ನನಗೆ ಮಾಹಿತಿ ಅದ ಸರ್, 100%. ನಾವು ಕೇಳೋದು ಓನ್ಲಿ 8 TMC ನೀರ್ ಸರ್.
ಇಲ್ಲ, ನಾನು ನಿಮಗೂ ವಿವರವಾಗಿ ಒಂದು ಒಂದು ಹನಿ ನೀರು ನಾನು ನಿಮಗೂ ಮಾಹಿತಿ ಕೊಡ್ತೇನೆ. ಬೇಕಾದ್ರೆ ನಮ್ಮ ಚೀಫ್ ಇಂಜಿನಿಯರ್ ಕೊಡ್ತಾರೆ. ಒಂದೊಂದು ಹನಿ ನೀರು ನೀವು TMC ಹೋಗಬೇಡ. TMC ಅಂದ್ರೆ 6380 ಕೋಟಿ ಲೀಟರ್ ಅದು.
ಬಳ್ಳಾರಿ ನೀರು ಮತ್ತೆ ಇಲ್ಲೇ ಕೊಡಲ್ಲ.
ಒಂದು TMCಗೆ ಸಾವಿರಾರು ಕೋಟಿ ಲೀಟರ್ ಬರುತ್ತೆ. ನಾನು ಲೀಟರ್ ಒಂದೊಂದಕ್ಕೆ ಕೊಡ್ತೇನೆ, ಲೆಕ್ಕ ಕೊಡ್ತೇನೆ. ನಾನು ಏನಂದ್ರೆ, ನನ್ನ ಕೈಯಲ್ಲಿ ಇದ್ರೆ, ಡ್ಯಾಮ್ ನೀರಿದ್ರೆ ಮತ್ತು ಮಂತ್ರಿಗಳು ಎಲ್ಲರೂ ಆರ್ಡರ್ ಮಾಡ್ತಾರೆ, ಮುಖ್ಯಮಂತ್ರಿಗಳು ಆರ್ಡರ್ ಮಾಡ್ತಾರೆ, ICC ಅವರು ಆರ್ಡರ್ ಮಾಡ್ತಾರೆ. ನೀರೇ ಇಲ್ಲವಲ್ಲ, ನೀರೇ ಇಲ್ಲದೆ ಇರುವಾಗ ನಾವ್ ಏನ್ ಮಾಡುವುದು? ಈಗ ಕುಡಿಯುವ ನೀರು ಬೇಕೇ ಬೇಕು.
ಸರ್, ಒಂದ್ ರಿಕ್ವೆಸ್ಟ್. ನಿನ್ನೆ ಜಿಲ್ಲೆ, ನಮ್ಮ ಯಾದಗಿರಿ ಜಿಲ್ಲೆ ಉಸ್ತುವಾರಿ ಸಚಿವರು ತಮಗ CM ಅವರಿಗೆ ಲೆಟರ್ ಕೊಟ್ರು, ಅದ್ರ ಬಗ್ಗೆ ಏನಾಯ್ತು ಸರ್?
ಇಲ್ಲ, ಖಂಡಿತವಾಗಿ ಲೆಟರ್ ಕೊಟ್ಟಿದ್ದಾರೆ. ಅಜಯ್ ಸಿಂಗ್ ಸಾಹೇಬರು ಕೊಟ್ಟಿದ್ದಾರೆ, ಲೆಟರ್ ಕೊಟ್ಟಿದ್ದಾರೆ. ಕಶ್ಯಪ್ ಸಾಹೇಬ್ ಕೊಟ್ಟಿದ್ದಾರೆ. ಸಾಹೇಬರುಗಳು ಇಬ್ಬರು ಲೆಟರ್ ಕೊಟ್ಟಿದ್ದಾರೆ. ಲೆಟರ್ ಕೊಡುವಾಗಲೂ ಕೂಡ CM ಸಾಹೇಬರು ಜೊತೆಗೆ ನಾನು ಇದ್ದೆ. CM ಸಾಹೇಬರು ಕೂಡ ನನಗೆ ಸೂಚನೆ ಕೊಟ್ಟಿದ್ದಾರೆ. ಡ್ಯಾಮ್ ಅಲ್ಲಿ ಸ್ಥಿತಿಗತಿ ಎಲ್ಲ ಏನು ನೋಡಿ ಬಿಟ್ಟು ನನಗೊಂದು ವರದಿ ಕೊಡಿ ಅಂತ ಹೇಳಿದ್ದಾರೆ CM ಸಾಹೇಬರು. CM ಸಾಹೇಬರು ಮಾಹಿತಿ ಪ್ರಕಾರ ನಾವು ಕಳಿಸ್ಕೊಟ್ಟಿದ್ದೇವೆ ಮಾಹಿತಿಯನ್ನು. ಆ ಮಾಹಿತಿ ಕೂಡ ನಾನು ನಿಮಗೆ ತಿಳಿಸ್ತಾರೆ ನಮಗೆ ಮುಖ್ಯ ಇಂಜಿನಿಯರ್ ಅವರು. ಸುಮಾರು ನೀರಿನ ಅಭಾವ ಇರುತ್ತೆ. ನೀರಿನ ಅಭಾವ ಅಂದ್ರೆ ಎಷ್ಟು ಮಟ್ಟಕ್ಕೆ ಅಂದ್ರೆ ಒಂದೊಂದು ಲೀಟರ್ಗೆ ನಾವು ಕಷ್ಟಪಡಬೇಕು. ಆ ತರ ಒಳ ಹರಿವು ಇಲ್ಲವೇ ಇಲ್ಲ. ಒಳ ಹರಿವು ಮಾತ್ರ ಹೋಗ್ತಾ ಇರುತ್ತೆ. ಈಗ ಲೆಫ್ಟ್ ಬ್ಯಾಂಕ್ ಕೆನಾಲ್ ನಾವು ಸ್ಟಾಪ್ ಮಾಡಕ್ ಅಷ್ಟೇ ಮಾಡಿದ್ದೇವೆ. ಈ ICC ಪ್ರಕಾರ ರೈಟ್ ಬ್ಯಾಂಕ್ ಕೆನಾಲ್ ಬಿಡ್ತದೆ, ನಾವು ಈಗ ಈಗಲೂ ಬರ್ತೇವೆ.
ಸರ್, ಸರ್, ಪ್ರೊಸೀಡಿಂಗ್ ದಾಗ ಏನದ ಸರ್, 6 TMC proceeding ಆಗ್ಯದ ಅಂದ್ರೆ ಅದ್ರ 0.5 ತೋರ್ ನಮಗ.
ನಿಮ್ಮ ರೈತರ ಅಲ್ಲಿ ಇರ್ತಾರೆ.
ಅದ್ರಾಗ ಒಂದ್ ಸ್ವಲ್ಪ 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 ಕಟ್ ಮಾಡಿದ್ರೆ ನಮಗ ಒಂದ್ 8 TMC ನೀರ್ ಕೊಡ್ಬೋದು ಸರ್.
ಇಲ್ಲ, ಕಟ್ ಮಾಡಕ್ಕೆ ಫಸ್ಟ್ ಆಫ್ ಆಲ್ ನಾವು ಎಲ್ಲಿ ಎಲ್ಲಿ ಕಟ್, ICC ಪ್ರಕಾರ ಕೊಡಲೇಬೇಕಿಲ್ಲ ಪಾಟೀಲ್ ಅವರೇ.
ಸರ್, ದಯಮಾಡಿ ತಮಗ್ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಸರ್, ನನ್ನ ಬಲ್ಲಿ ಪ್ರೊಸೀಡಿಂಗ್ ಅದ. ಅದನ್ನ ಒಂದು ಈ ಬಬಲೇಶ್ವರಕ್ಕ 2 TMC ನೀರ್ ಕೊಟ್ರ ಸರ್, ಅದ್ರೊಳಗ 0.5 TMC ನೀರ್ ಕೊಡ್ರಿ ಸರ್. ಇನ್ನೊಂದಕ್ಕೆ ಯಾವ್ದೋ ಕೆರಿ ತುಂಬೋದಕ್ಕೆ ಏನಪ್ಪಾ ಅಂದ್ರೆ 6 TMC ನೀರ್ ಕೊಟ್ರ ಅಲ್ಲಿ 1 TMC cut ಮಾಡ್ರಿ ಸರ್. ಈಗ ಎಲ್ಲರೂ ಬದುಕ್ಬೇಕು ಸರ್. ನಾವಷ್ಟೇ ಅಂತನಲ್ಲ, ಅವರಿಗೆ ನೀರ್ ಕೊಡ್ರಿ ಸರ್. ಅದ್ರೊಳಗೆ ಏನದಲ್ಲ ಸ್ವಲ್ಪ ಸ್ವಲ್ಪ ಮೈನಸ್ ಮಾಡಿ ನೀವು ಸರ್ಕಾರಕ್ಕೆ ಮಾಹಿತಿ ಕೊಟ್ರಂದ್ರೆ ಎಲ್ಲರೂ ಬದುಕ್ತೀವಿ ಸರ್. ಯಾಕಂದ್ರೆ ಇವತ್ತಿನ ದಿನಲೇ.